ಇಲ್ಲಿನ ಗ್ರಾಮೀಣ ಭಾಗದ ರೈತರು ವಿವಿಧ ಬಗೆಯ ತರಕಾರಿ ಬೆಳೆಯುತ್ತಿದ್ದಾರೆ. ಆದರೆ ಫಸಲನ್ನು ಕಾಯೋದೇ ರೈತರಿಗೆ ಸವಾಲಿನ ಕೆಲಸ. ಜೊತೆಗೆ ಪ್ರಾಣಿಗಳ ಮತ್ತು ಕೀಟಗಳ ಕಾಟ ಬೇರೆ.
ಈ ವರ್ಷ ಮೇ ತಿಂಗಳಿನಲ್ಲಿಯೇ ಮುಂಗಾರು ಆಗಮನದಿಂದ ಕೃಷಿ ಚಟುವಟಿಕೆಗಳು ಪ್ರಾರಂಭಗೊಂಡಿದೆ. ಹೊನ್ನಾವರ ಗ್ರಾಮೀಣ ಭಾಗದ ಹೋಬಳಿಯಲ್ಲಿ ತರಕಾರಿಯನ್ನ ಬೆಳೆಯಲಾಗುತ್ತಿದೆ. ತಾಲೂಕಿನ ಮುಗುಳಿ, ಅಪ್ಸರ್ಕೊಂಡ, ದಿಬ್ಬಣಗಲ್, ಗುಣವಂತೆ, ಕರ್ವ, ಕಾವೂರು ಸೇರಿ ಹಲವಾರು ಕಡೆಗಳಲ್ಲಿ ತರಕಾರಿ ಬೆಳೆದು ಪೇಟೆಗೆ ತಂದು ಮಾರಾಟ ಮಾಡಲಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಹಳ್ಳಿಯಲ್ಲಿ ಕೃಷಿ ಚಟುವಟಿಕೆಯಲ್ಲಿ ತೊಡಗುವವರು ಕಡಿಮೆಯಾಗಿದ್ದಾರೆ. ಯುವ ಸಮುದಾಯ ಪಟ್ಟಣದತ್ತ ಮುಖ ಮಾಡುತ್ತಿದೆ. ಇದರಿಂದ ಹಿರಿಯರು ಕಳೆದ ಹತ್ತು ಹದಿನೈದು ವರ್ಷಗಳಿಂದ ತರಕಾರಿ ಬೆಳೆಯನ್ನೇ ನಂಬಿಕೊಂಡು ಬದುಕನ್ನ ಸಾಗಿಸುತ್ತಿದ್ದಾರೆ. ಕೆಲವು ಕಡೆ ಯುವಕರು ಕೂಡ ತಮ್ಮ ತಂದೆ ತಾಯಿ ಒಟ್ಟಿಗೆ ತರಕಾರಿ ಬೆಳೆಯುವಲ್ಲಿ ತೊಡಗಿಕೊಳ್ಳುತ್ತಿದ್ದಾರೆ. ಆದರೆ ಫಸಲನ್ನ ಕಾಯೋದೇ ರೈತರಿಗೆ ಸವಾಲಿನ ಕೆಲಸ. ಜೊತೆಗೆ ಪ್ರಾಣಿಗಳ ಮತ್ತು ಕೀಟಗಳ ಕಾಟ ಬೇರೆ. ಈ ವೇಳೆ ರೈತರಾದ ಮಂಜುನಾಥ್ ನಾಯ್ಕ್ ಮಾತನಾಡಿ, ನಾವು ಹದಿನೈದು ವರ್ಷಗಳಿಂದ ಬೆಳೆಗಳನ್ನ ಬೆಳೆಯುತ್ತಿದ್ದೇವೆ. ಜೂನ್ ತಿಂಗಳಿನಲ್ಲಿ ಬೀಜಗಳನ್ನ ಬಿತ್ತನೆ ಮಾಡುತ್ತೇವೆ. ಬೆಂಡೆ, ಹೀರೆಕಾಯಿ, ಹಾಗಲಕಾಯಿ, ಪಟ್ಲಕಾಯಿ, ಸೋರೆಕಾಯಿ ಬೆಳೆಯುತ್ತಿದ್ದೇವೆ. ಇವೆಲ್ಲ ಬೆಳೆಗೆ ಮಳೆ ಸಮ ಪ್ರಮಾಣದಲ್ಲಿ ಬೀಳುವುದರಿಂದ ಫಲ ಬರಬಹುದು. ಒಮ್ಮೊಮ್ಮೆ ರೋಗ ಬರುವ ಸಾಧ್ಯತೆ ಇರುತ್ತದೆ. ಸುಮಾರು ಮೂರು ತಿಂಗಳೊಳಗೆ ಬೆಳೆ ಬರುತ್ತದೆ. ಬೆಳೆದ ತರಕಾರಿಗಳನ್ನ ರಸ್ತೆ ಬದಿಯಲ್ಲಿ ನಿಂತು ವ್ಯಾಪಾರ ಮಾಡುತ್ತೇವೆ. ಬೀಜವನ್ನ ಶೇಖರಿಸಿಟ್ಟು ಮುಂದಿನ ವರ್ಷಕ್ಕೆ ಅದನ್ನ ಬಳಸಿಕೊಳ್ಳುತ್ತೇವೆ ಎಂದರು.
ನಾವು ಬೆಳೆದಂತೇಳಿದ್ರೆ ಬೆಂಡೆ, ಹೀರೆ, ಹಾಗಲ, ಪಟ್ಲ, ಚೌತಿ, ಸೋಡ್ಗೆ ಅಷ್ಟೇ ಬೆಳೆದು ಅಂತೇಳಿದ್ರೆ ಹೀಗೆ. ಅದು ಮಳೆ ಸರಿಯಾಗಿ ಬಿದ್ದರೆ ಮಾತ್ರ, ಇಲ್ಲಾರೆ ಯಾವ್ದಾದ್ರು ರೋಗ ಕೊಳ್ಸ್ರಿ ಅಂಥದ್ದು ಇಲ್ಲ.
ನೀವು ಎಷ್ಟು ವರ್ಷದಿಂದ ಈ ಬೆಳೆ ಬೆಳೀತಾಯಿದ್ರಿ?
ಸುಮಾರು ಹತ್ತು ಹದಿನೈದು ವರ್ಷದಿಂದ ಇದು ಬೆಳಿತೀವಿ. ಲಾಭ ಅಂತೇಳಿದ್ರೆ ನಾವು ಮಾಡಿದಷ್ಟಿಗೆ ಏನಾದ್ರು ಇದಾದರೆ ಸರಿಯಾಗಿ ಮಳೆ ಗಿಳಿ ಸರಿಯಾಗಿ ಇದಾದರೆ, ಜಾಸ್ತಿ ಮಳೆ ಆದರೂ ಆಗೋದಿಲ್ಲ, ಜಾಸ್ತಿ ಬಿಸಿಲು ಬಿದ್ದರೂ ಇದಾಗೋದಿಲ್ಲ. ಎಂತ ಕೇಳಿದ್ರೆ ಮಳೆ ಆಮ್ಲ ಇದ್ದಿದ್ದಯ್ಯ ಅದು ಏನಾದ್ರು ಆಗಿ ಕೊಳಿಸ್ತು ಅಂತೇಳಿದ್ರೆ ಇದಾಗಲಿ. ಇನ್ನೂವರೆಗೂ ರೋಗ ಕೊಳಿಸ್ಲಿಲ್ಲ, ಇನ್ನೂ ಹಂಗೆ ಕೊಳಿಸ್ತಾ ಇದ್ದರೂ ಸಹ ಅಷ್ಟೇ ಸಾಕು ಅಂತೇಳೋದು ಒಂದಿದು.
ಸಾಧಾರಣ ಫಸ್ಟ್ ಬೆಳೆ ಯಾವಾಗ ಬರ್ತದೆ, ಯಾವ ಬೆಳೆ ಬರ್ತದೆ, ಎಷ್ಟು ದಿವ್ಸಕ್ಕೆ ಬರ್ತದೆ ನೆಟ್ಟು?
ಅದಂತೇಳಿದ್ರೆ ಇನ್ನೊಂದು ಬೆಂಡೆ ಇನ್ನೊಂದು ತಿಂಗಳ ಒಳಗೆ ಬರ್ಬೋದು ಅಷ್ಟೇ. ಹದಿನೈದು ದಿವಸ, ಇನ್ನೊಂದು ಹದಿನೈದು ದಿವ್ಸನೊಳಗೆ ಬರ್ಬೋದು. ಹದಿನೈದು ದಿವಸ ಈಗ ಸುಮಾರು ನೆಟ್ಟಿ ಸುಮಾರು ಎರಡು ಎರಡು ತಿಂಗಳಾಯ್ತು ಈಗ ಬೆಂಡೆ.
ಸೌತೆಕಾಯಿ.
ಸೌತೆಕಾಯಿ ಈಗ ಅಷ್ಟೇ, ಅದ್ರ ಜೊತೆಗೆ ನೆಡೋದೆ ಅದು ಅಷ್ಟೇ.
ಹ್ಞೂ
ಒಂದು ಎರಡು ಎರಡೂವರೆ ತಿಂಗಳ ಲೆಕ್ಕ ಆದಂಗೆ ಆಯಿತು ಈಗ. ಈ ಮಾತ್ರ ಅಷ್ಟೇ ಮೀ ಹೂಗೆ ಬಿಡೋಕೆ ಹೊಣ್ಕದೆ ಈಗ.
ಹ್ಞೂ ನೀವೇ
ಬೆಳೆದದ್ದು ಬೆಳೆ ನಾವೇ ಸ್ವಂತ ಅಲ್ಲಿ ಕೆಳಗೆ ತಕೋ ರೋಡ್, ಹೈವೇ ರೋಡ್ ಬದಿಗೆ ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ ನಮ್ಮ ಹೆಂಡತಿ.
ಹಾಂ.
ನಾವು ಸ್ವಂತ ಬೀಜ ಮಾಡ್ಕೊಂಡೆ ಇದು ಮಾಡಿದ್ದು ಹೊರತಾಗಿ ವರ್ಷ ಅದು ಅದು ಎರಡು ಮೂರು ಸಲ ಆಯಿತು ಬೆಂಡೆ ಬೀಜ ಹಾಕೋ ಇರೋದು. ಸರಿ ಹುಟ್ಟದಾಗೆ ಇದ್ದೆ ಮೂರನೇ ಬಾರಿ ಅಂತಿತ್ತು. ಯಾವ್ಯಾವುದೋ ಬೇರೆ ಬೇರೆ ಬೆಂಡೆ ಎಲ್ಲ ತಂದು ಹಾಕಿ ಅಂತಿತ್ತು. ಈ ಜಾಗ ತುಂಬೋಗೋದಷ್ಟೇ.
ಆಗ್ತದೆ.
ಅವ್ರಿಗೇನು ತೊಂದರೆ ಇಲ್ಲ. ಈಗ ಬೆಳೆದ್ರಿಂದ ಸರಿಯಾಗಿ ಆಗಿಬಿಟ್ರೆ ಏನು ತೊಂದರೆ ಇಲ್ಲ ನಮಗೆ. ಸರಿಯಾಗಿ ಕೈ ಕೊಡು ಕೊಟ್ಬಿಟ್ರೆ ಬೆಳೆ ಇದಾದರೆ ಏನು ತೊಂದರೆ ಇಲ್ಲ. ಅಷ್ಟು ಹೊತ್ತಾಗೆ ಏನು ಒಂದೊಂದು ವರ್ಷ ಆಗೋದೇ ಇಲ್ಲ. ಆದರೆ ಬೇರೆ ಕಡೆಯಿಂದ ಖರೀದಿ ಮಾಡೋರಿಗೆ ಕೂತು ವ್ಯಾಪಾರ ಮಾಡ್ತಾರೆ ನನ್ನ ಹೆಂಡತಿ.
ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ಬೆಳೆಯುವ ಊರ ತರಕಾರಿಗೆ ಬೇಡಿಕೆ ಹೆಚ್ಚಿದ್ದು, ಅದರಲ್ಲೂ ದೀಪಾವಳಿ ಸಮಯದಲ್ಲಿ ಮೊಗೆಕಾಯಿಗೆ ಡಿಮ್ಯಾಂಡ್ ಜಾಸ್ತಿ ಇರುತ್ತದೆ. ಬೆಂಡೆ, ಹೀರೆ, ಸೌತೆ, ಹಾಗಲಕಾಯಿಗೂ ಬೇಡಿಕೆ ಹೆಚ್ಚಿದೆ. ಊರ ತರಕಾರಿಯ ರುಚಿ ಗ್ರಾಹಕರನ್ನ ಸೆಳೆಯುತ್ತಿದೆ. ಇದೇ ವೇಳೆ ತೋಟಗಾರಿಕೆ ಇಲಾಖೆಯಿಂದಲೂ ಸೌಲಭ್ಯ ಸಿಗುತ್ತಿದ್ದು, ಇಪ್ಪತ್ತು ಗುಂಟೆಯಲ್ಲಿ ಬೆಳೆ ಬೆಳೆದ್ರೆ ನಾಲ್ಕು ಸಾವಿರ ರೂಪಾಯಿ ಸಹಾಯಧನ ನೀಡಲಾಗುತ್ತಿದೆ. ಒಂದು ಹೆಕ್ಟೇರ್ಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಸಹಾಯಧನ ಸಿಗಲಿದೆ. ಪ್ಲಾಸ್ಟಿಕ್ ಹೊದಿಕೆ ಮಾಡಲು ಸಹಾಯಧನ ನೀಡಲಾಗುತ್ತಿದೆ. ವಿಸ್ಮಯ ನ್ಯೂಸ್, ವಿವೇಕ್ ಶೇಠ್, ಹೊನ್ನಾವರ.